ಟಿಕೆ ರಂಗಯ್ಯ ಬಡಾವಣೆಯಲ್ಲಿ ಕಳಪೆ ಕಾಮಗಾರಿ ಎಚ್ಎನ್ ಶಿವಕುಮಾರ್ ಆರೋಪ ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಗ್ರಾಮದ ಟಿಕೆ ರಂಗಯ್ಯ ಬಡಾವಣೆಯಲ್ಲಿ ನಿರ್ಮಿತಿ ಕೇಂದ್ರದಿಂದ ನಡೆಯುತ್ತಿರುವ ಸಿಸಿ ಚರಂಡಿ ರಸ್ತೆ ಕಾಮಗಾರಿ ಕಳಪೆಯಿಂದ ಆಗುತ್ತಿದೆ ಸಂಬಂಧಪಟ್ಟ ಇಲಾಖೆ ಕಾಮಗಾರಿ ಪರಿಶೀಲಿಸಿ ಗುಣಮಟ್ಟದ ಕಾಮಗಾರಿ ಮಾಡಿಸಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಗ್ರಾಮ ಪಂಚಾಯತಿ ಸದಸ್ಯ ಎಚ್ ಎಚ್ಎನ್ ಶಿವಕುಮಾರ್ ಹಾಗೂ ಸ್ಥಳೀಯರು ಆರೋಪ ಮಾಡಿದ್ದಾರೆ ಶಾಸಕರ ಗಮನಕ್ಕೂ ತರಲಾಗಿದೆ ಆದರೂ ಇಂಜಿನಿಯರ್ ನಂದಿ ಶಿವಡಾಫೆ ಮಾತುಗಳನ್ನಾಡುತ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದರು ಹಾಗಾಗಿ ಕಳಪೆ ಕಾಮಗಾರಿ ಮಾಡುವವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ

ನೋಡಿ ನೀವು ನಿಂತ್ಕೊಂಡ್ರೆ ಚರಂಡಿ ನೀರು ಏನಾಯ್ತು ನೀವು ಹೇಳೋ ಇಲ್ಲ ಕೇಳಲ್ಲ ಕೇಳ್ತಾ ಯಾರು ಕೇಳ್ತಾಯಿಲ್ಲ ಚೇರ್ಮನ್ ಚೇರ್ಮನ್ರೇ ಬನ್ನಿ ಚೇರ್ಮನ್ರೇ ಬನ್ನಿ ನಾನು ಕರೀತಾರೆ ಎತ್ತಾಗ್ರಿ ಆದಷ್ಟು ಏನು ಕೋಸಿ ಮಾಡ್ಬೇಕು ಮಾಡ್ತೀನಿ ನೋಡಪ್ಪ ಎಲ್ಲ ಬಾಳೆ ತಾಡ್ತದೆ ಅದ ಸ್ಕೂಲ್ ಅದೇ ವ್ಯಾನ್ ಹೋಗಕ್ಕೆ ಆಗಿಲ್ಲ ವ್ಯಾನಾಗೋ ಜಾಗದಲ್ಲಿ ಸ್ಕೂಲ್ ಇರೋ ಜಾಗದಲ್ಲಿ ಒಳ್ಳೆ ಮಾಡೋಕೆ ಬೇರೆ ಒಳ್ಳೆ ಮಾಡೋದು ಎಲ್ಲೇ ಒಂದು ಡಕ್ ಮಾಡ್ಬಿಟ್ಟು ಇಲ್ಲಿ ಡೆಕ್ ಮಾಡಿದ್ರೆ ಆಮೇಲೆ ಕಳ್ಪಟ್ಟಿ ಅಲ್ಲಿ ನೋಡಿ ಏಯ್ಟ್ ಎಮ್ ಎಮ್ ಹಾಕ ಸಿಕ್ಸ್ ಎಮ್ ಎಮ್ ಹಾಕರಿ ಇದು ನನ್ನ ಹೆಸರು ಎಚ್ ಎನ್ ಶಿವಕುಮಾರ್ ಅಂತೇಳಿ ನಾನು ಹೆಗೋರಪುರ ಗ್ರಾಮ ಪಂಚಾಯತಿ ಸದಸ್ಯ ಸಾಮಾಜಿಕ ಸ್ಥಾಯಿ ಸಮಿತಿ ಉಪಾಧ್ಯಕ್ಷ ಗ್ರಾಮ ಪಂಚಾಯತ್ ಸೆಂಟರ್ ಹೀಗಾಗಿ ಈ ನೋಡಿ ಈಗ ನಮ್ಮ ಎಮ್ ಎಲ್ ಎ ಸಾಹೇಬರು ಕೆ ಆರ್ ಕೃಷ್ಣಮೂರ್ತಿ ಅವರು ಇಲ್ಲೊಂದು ಇಪ್ಪತ್ತು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಇಲ್ಲಿ ಇದಾಕಿದ್ರು ಕೆಲಸ ಹಾಕಿದ್ರು ಕೆಲಸ ಹಾಕಿರ್ಬೇಕಾದ್ರೆ ಇಲ್ಲಿ ಯಾರು ಹೇಳೋರ್ ಇಲ್ಲಕ್ಕೆ ಏಳಕ್ಕೆ ಕಳಪ ಕಾಮಗಿರಿ ಮಾಡ್ರೆ ಒಂದು ಎರಡನೇದಾಗಿ ಅವ್ರವ್ರ ಸೈಟ್ನಿಗೆ ಅಳತಮ್ಮ ಬಿಟ್ಟರು ಆಗ ಡ್ರೈನ್ ಮಾಡಬೇಕು ಅವ್ರ ಸೈಟ್ ಬಿಟ್ಟು ಡ್ರೈನ್ ಮಾಡ್ರೆ ಇಲ್ಲಿ ಒಂದು ಕಾರು ಕೂಡ ಹಾಕೈತಿಲ್ಲ ಯಾರಾದರೂ ಬಸ್ ಇರೋ ಬಾಣ್ತಿರು ಅರ್ಜೆಂಟ್ ಆಯಿತು ಅಂದಾಗ ಏನು ಮಾಡೋದು ಒಂದು ಕಾರು ಆಗಲ್ಲ ಒಂದು ಲಾರಿನೂ ಆಗಲ್ಲ ಒಂದು ಟ್ಯಾಕ್ಟ್ರು ಆಗಲ್ಲವಲ್ಲ ಹಂಗಾಗಿ ಇದು ಆಮೇಲೆ ಕಳಬ ಕಾಮಗಾರಿ ಆಗದ ದಯವಿಟ್ಟು ಇದು ನಾನು ಎರಡು ಮೂರು ಜನ ಕರೆದಿದ್ದೀನಿ ನಾನು ಯಾವುದು ಮೀಟ್ ಕರೆದಿದ್ದಿ ಆದರೂ ಜಿಲ್ಲಾಡಳಿತ ನನಗೆ ಸ್ಪಂದಿಸಿಲ್ಲ ದಯವಿಟ್ಟು ಜಿಲ್ಲಾಡಳಿತವರು ಈ ನಂದೀಶ್ ಅವರು ಅಂದ್ಬಿಟ್ಟು ನಿರ್ಮಿತಿ ಕೇಂದ್ರದವರು ಮೀಟ್ ಕರೆತೀನಿ ನಾನು ಈ ಥರ ಆಗದ ಅಂತಂದರೆ ಅದಕ್ಕೆ ನಾನು ಬೆಗ್ ಮಾಡಿದ್ದೀನಿ ನಾ ಏನು ಮಾಡ್ಕೊಂಡು ಮಾಡ್ಕೊಂಡ್ರಿ ನಿಂತ್ಕೊಳ್ತಾರೆ ಹುಡಾಭಿ ಉತ್ತರ ಕೊಡ್ತಾರೆ ನಂದೀಶ್ ಅವರು ಕೂಡ್ಲೇ ಈ ಕೂಡ್ಲೇ ನಂದೀಶ್ ಅವ್ರನೀಗ ಸೂಕ್ತ ಕ್ರಮ ತಗೋಬೇಕು ಒಬ್ಬ ಜನಪ್ರತಿನಿಧಿನಿಗೆ ಮಾತಾಡೋ ರೀತಿನದು ಹಂಗಾಗಿ ದಯಮಾಡಿ ಕೈ ಮುಗಿದು ಬೆಡ್ಕತೀನಿ ನಮ್ಮ ಸ್ಥಳೀಯ ಎಮ್ ಎಲ್ ಎ ಸಾಹೇಬರು ಮಾತಾಡಿದ್ದೆ ನಾನು ಮಾತಾಡಿದ್ಲಿ ಆ ಕಳ್ಪ ಕಾಮಗಾರ ನಿಲ್ಸಪ್ಪ ಅಂದ್ ನೀಗ ಅಂತಂದರು ಯಾರು ಕೃಷ್ಣಮೂರ್ತಿ ಅವ್ರಿಗೆ ಹಂಗಾಗಿ ನಿಲ್ಸಿನಿಂದೀಗ ಆಮೇಲೆ ಬೆಗ್ ಮಾಡ್ತಿಲ್ಲ ನಮಗೆ ಒಳ್ಳೆ ರೀತೀಲಿ ಕೆಲಸ ಮಾಡಿಕೊಡ್ಬೇಕು ಪಕ್ಕದಲ್ಲಿ ಅವರವರ ಏನು ಸೈಟ್ ಇದೆ ಆ ಸೈಟಿಗೆ ಅಳತೆ ಮಾಡಿಬಿಟ್ಟು ಆಗ ರೋಡ್ ಮಾಡಬೇಕು ಸುಮ್ಮನೆ ಅವ್ರು ಬೇಗ ಬೇಕಾದವ್ರಿಗೆ ರೋಡ್ ಮಾಡಿಬಿಟ್ರೆ ಡ್ರೈನ್ ಮಾಡಿದ್ರೆ ಹಾಗಾಗಿ ದಯವಿಟ್ಟು ಜಿಲ್ಲಾಡಳಿತದ ಮನವಿ ದಯವಿಟ್ಟು ಈಗ ಟಿ ಕೆ ರಂಗ್ ಪಡಾವಣೇಶ್ವರಿ ನಮಗೆ ದಯವಿಟ್ಟು ಈ ನೋಡಿ ಬಂದು ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿಬಿಟ್ಟು ಆಮೇಲೆ ಬೇಕಾರೆ ನಾವು ನಿಜವೇ ಸುಳ್ಳ ಅಂತೇಳಿ ನಮಸ್ಕಾರ ನಮಸ್ಕಾರ ಸರ್ ಸರ್ ದೇಶವಳ್ಳಿ ಎಲ್ಲ ಇದು ಸಂತನರಹಳ್ಳಿ ಗ್ರಾಮ ಪಂಚಾಯತಿ ಆಫೀಸ್ ಸೇರಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಇಂಭಾಗ ರಂಗ ಟೀಕಾ ರಂಗ ಅಂತ ಹೇಳ್ತಾರೆ ಇನ್ನೂ ನಾಮಕರಣ ಆಗಿಲ್ಲ ನಾವು ನಾಮಕರಣಕ್ಕೆ ಕೊಟ್ಟು ಇನ್ನೊಂದು ಇಪ್ಪತ್ತು ವರ್ಷ ಆಗೈತೆ ಇನ್ನೂ ಪಂಚಾಯತಿಲ್ಲವೂ ನಾಮಕರಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಒಂದು ಎರಡನೇದಾಗಿ ಇದನ್ನು ಎಮ್ ಎಲ್ ಎ ಈ ಹಾಲಿ ಎಮ್ ಎಲ್ ಎ ಸಾಹೇಬರು ಇದಕ್ಕೆ ನೋಡು ಮತ್ತು ಚರಂಡಿಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿ ಮಾಡಿದ್ದಾರೆ ಅದನ್ನ ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಮತ್ತು ಸೈಟ್ ಏನಿದೆ ಮೆಜರ್ಮೆಂಟ್ ಅಲ್ಟಾ ಮಾಡಿಲ್ಲ ಅವರು ಬರೀ ಹದಿನೈದು ಹನ್ನೆರಡು ಅಡಿ ಹನ್ನೆರಡು ಅಡಿ ಹನ್ನೆರಡು ಮಾಡಿದ್ರೆ ಅದಕ್ಕೆ ಮೂಲ ದಾಖಲಾತಿಗಳೇನಿಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಸೈಟ್ಗಳು ಇರ್ತಕ್ಕಂಥ ಅವರು ದಾಖಲಾತಿ ತರಿಸಿ ಏನೇನು ಸಹ ಸೈಟ್ ಮೆಜರ್ಮೆಂಟ್ ಇದೆ ಅದನ್ನ ಅಳತೆ ಮಾಡಿಸಿ ಸರಿಯಾಗಿ ಚರಂಡಿ ಮತ್ತು ರೋಡ್ನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದೀವಿ ಪಂಚಾಯಿತಿಯವರು ಯಾರು ಇದ್ದು ಮತ್ತು ಯಾವುದೇ ಸೂತ್ರ ಇಲ್ಲಿ ವ್ಯವಸ್ಥೆಗೆ ಯಾರೂ ಸರಿಯಾಗಿ ಪಂಚಾಯತಿನಲ್ಲಿ ಯಾರೂ ಸ್ಪಂದಿಸ್ತಾ ಇಲ್ಲ ಹಾಗಾಗಿ ಇದನ್ನು ಯಾವ ಥರ ಬಡಾವಣೆಗೆ ಅನುಕೂಲ ಆಗಬೇಕು ದಯವಿಟ್ಟು ಆ ಥರ ಅನುಕೂಲ ಮಾಡಿಕೊಡಿ ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ